ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ನಮ್ಮೊಂದಿಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂತಹ ಆನಂದ್ MB sir ಇದ್ದಾರೆ. ಮಾಜಿ ಬೀದರ್ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂತಹ ತುಕಾರಾಮ್ ಗೌರೆ ಸರ್ ಇದ್ದಾರೆ. ಬೀದರ್ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಮಂಗಲೆ ಮತ್ತು ದಯಾನಂದ್ ಸರ್ ಇದ್ದಾರೆ. ಹಾಗೆ ಪಕ್ಷದ ಸೈನಿಕರಾಗಿರ್ತಕ್ಕಂತಹ ಶಿವಪುತ್ರ ಸ್ವಾಮಿ ಅವರಿದ್ದಾರೆ. ಮತ್ತೆ ಲೈವ್ ಮಾಡತಕ್ಕಂತಹ ಬೀದರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಬಜರಂಗ್ ಪವಾರ್ ಇದ್ದಾರೆ. ಇಂದು ನಾವು ಲೈವ್ ಮಾಡುವ ಉದ್ದೇಶ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಖರೀದಿ ಮಾಡಿರ್ತಕ್ಕಂತಹ ಏನ 4 ಚಕ್ರದ ವಾಹನಗಳಿವೆ, ಅವು ವಿವಿಧ ಇಲಾಖೆಗೆ ಅಧಿಕಾರಿಗಳು ಸಾರ್ವಜನಿಕರ ಸೇವೆಗಾಗಿ ಉಪಯೋಗಿಸ್ಕೋಬೇಕಂತಂದು ನೀಡಿರ್ತಕ್ಕಂತಹ ವಾಹನಗಳು. ಅವು ಕೆಲವೊಂದು ವಾಹನಗಳ ವಿಮೆ ಆನ್ಲೈನ್ನಲ್ಲಿ ನಾವು ಪರಿಶೀಲನೆ ಮಾಡಿದಾಗ ಕೆಲವೊಂದು ತೋರಿಸ್ತಾ ಇವೆ, ಕೆಲವೊಂದು ತೋರಿಸ್ತಾ ಇಲ್ಲ. ಹಾಗಾಗಿ ಒಂದು KGID Bidar ಜಿಲ್ಲಾ ವಿಮಾಧಿಕಾರಿಗಳೇನು ಹೇಳಿದ್ರು ನಮ್ಗ ಹೋದೊಂದ್ಸರಿ ನಾವು ಬಂದಾಗ 2 ವರ್ಷದಿಂದ ಈಚೆಗೆ ಆನ್ಲೈನ್ ಆಗಿದೆ, ನಾವು ಆ ವಿಮೆ ಪಾವತಿ ಮಾಡಬೇಕಾದ್ರೆ ಆನ್ಲೈನ್ನಾಗ ಅಪ್ಲೋಡ್ ಮಾಡ್ತೇವೆ, ಒಂದು 2 ದಿನ ಅಥವಾ 4 ದಿನ ಏನೋ ಸರ್ವರ್ ಪ್ರಾಬ್ಲಮ್ ಇದ್ದರೆ ಆಗಬಹುದು, ಆದರೆ ನೀವು ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಬರ್ತದಮ್ಮಂತ ಮಾತು ಹೇಳಿದರು. ಈಗ ನಾವು ಈಗ ಕೂಡ ಚೆಕ್ ಮಾಡಿ ನೋಡಿದಾಗ ಕೆಲವೊಂದು ವಾಹನಗಳ ವಿಮೆ ನಮಗೆ ಆನ್ಲೈನ್ನಲ್ಲಿ ಕಾಣಿಸ್ತಾ ಇಲ್ಲ. ಈಗ ನಾವು ಆ ಗಾಡಿದ ಒಂದು ವೇಳೆ ವಿಮೆ ಕೇಳಿದಾಗ ಅದು ಸಂಬಂಧಪಟ್ಟ ಇಲಾಖೆಯಲ್ಲಿ ಅಥವಾ ಇದರ ಹೆಡ್ ಆಫೀಸ್ ಬೆಂಗಳೂರಿನಲ್ಲಿ ಇರ್ತವೆ ಅಂತ ಹೇಳ್ತಕ್ಕಂಥ ಮಾತು ನಾವು ಕೇಳಿದ್ದೇವೆ. ಈಗ ನಮ್ಗೆ ಇವರು ಸಾರ್ವಜನಿಕರ ತೆರಿಗೆ ಹಣದಿಂದ ಕಟ್ತಕ್ಕಂತಹ ವಿಮೆ ಅದು ನಮಗೆ ಆನ್ಲೈನ್ನಾಗ ಸಾರ್ವಜನಿಕರಿಗೆ ನೋಡುವ ರೀತಿಯಲ್ಲಿ ಅಂದ್ರೆ ಇವರು ಅಪ್ಲೋಡ್ ಯಾಕೆ ಮಾಡ್ತಾ ಇಲ್ಲ, ಅಂದ್ರೆ ಇವರಲ್ಲಿ ಪಾವತಿ ಮಾಡ್ತಾ ಇದ್ದಾರೆ ಅಥವಾ ಇಲ್ಲ ಅನ್ನೋ ಒಂದು ಅನುಮಾನ ಸೃಷ್ಟಿ ಆಗ್ತಾ ಇದೆ. ಹಾಗಾಗಿ ನಾವೇನಂತರ ಕೆಲವೊಂದು ಗಾಡಿ ವಾಹನಗಳ ನಂಬರ್ ಏನಂತಂದ್ರೆ ಇವ್ರಿಗೆ ಕೊಡ್ತಾ ಇದ್ದೇವೆ, ಅದು ನಮ್ಗೆ ಪರಿಶೀಲನೆ ಮಾಡಿ ಅದರ ಒಂದು ಇನ್ಸೂರೆನ್ಸ್ ಪ್ರತಿ ಅಂತ ನಮ್ಗೆ ಕೊಡಿ ಅಂತಂದು ನಾವೊಂದು ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ. ಈಗ ನಮ್ಮ
ಮ್ಯಾಲ್ ಕೆಳಗದ.
ನಿಮಗೆ ಇಲ್ಲಿ ಸ್ಥಳೀಯರು ಗೊತ್ತಿರ್ತದೆ.
ಇವಾಗ ಈ ಮನವಿ ಪತ್ರ ನಾವು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಮಾನ್ಯ ಜಿಲ್ಲಾ ವಿಮಾಧಿಕಾರಿಗಳು ಜಿಲ್ಲಾ ವಿಮಾ ಕಚೇರಿ ಬೀದರ್ ಬಂದಿದ್ದೇವೆ ನಾವು.
ಬರೋಬ್ಬರಿ
ಎಸ್.
ಸರ್ ಅಧಿಕಾರಿ ಸರ್ ನಮಸ್ಕಾರ ರೀ. ಸರ್, ಒಂದು ಮನವಿ ಪತ್ರ ಕೊಟ್ಟಾಗ ಬಂದಿದ್ದೀರಿ ನಾವು. ನಾಲ್ಕು ಜನ ಇದ್ದೀರಿ ಸರ್, ನಾಲ್ಕು ಜನ ಬಂದು ತಗೋತೀರಿ ಅಂತ ನಿಜ ಬಂದು ಫೇಸ್ಬುಕ್ ಲೈವ್ ಚಾಲೂ ಇದೆ. ಯಾಕಂತಂದ್ರೆ ಮತ್ತೆ ನೀವು ಕೆಲವೊಬ್ಬರು ಭ್ರಷ್ಟ ಅಧಿಕಾರಿಗಳು ಇದ್ದಾರೆ ಅಂದ್ರೆ ಫೇಸ್ಬುಕ್ ಯಾಕೆ ಲೈವ್ ಚಾಲೂ ಮಾಡಿದಪ್ಪ ಅಂತ ಇದು ಮಾಡ್ತಾರೆ. ಅದ್ರ ಕಡೆ ನಾವು ನಿಮಗೆ ಮೊದಲಾಗೆ ತಿಳಿಸ್ತಾ ಇದ್ದೇವೆ.
ಅನುಮತಿ ಪಡಿತಾ ಇದೀವಿ ನಿಮ್ಮ ಹತ್ರ.
ಅನುಮತಿಯನ್ನು ಪಡಿತಾ ಇಲ್ಲ, ಅನುಮತಿ ಪಡಿತಾ ಇಲ್ಲ, ಇವ್ರಿಗೆ ಗಮನಕ್ಕೆ ತರ್ತಾ ಇದ್ದೇವೆ ಅಷ್ಟೇ.
ಗಮನ ಗಮನ.
ಈ ರೀತಿ ಇದೆ. ಇದನ್ನು ಓದ್ ಹೇಳೋದನ್ನ ಕಡೆ ಓದ್ ಹೇಳ್ತೀರಿ.
ಕೊಟ್ಟು ಸರ್, ಇಲ್ಲ
ಫೋಟೋ.
ಮತ್ತೆ ಕೊಟ್ಟು
ಈಚೆ ಕಡೆ ಬರ್ರಿ.
ಅಡ್ಡ ಅಡ್ಡ ಹೊಡ್ರಿ, ಅಡ್ಡ ಹೊಡ್ರಿ.
ನೀವು ಅವ್ರಿಗೆ ಸ್ವಾಮಿಯವ್ರಿಗೆ ಕೊಡ್ರಿ. ಆಚೆ ಕಡೆ ಬರ್ಬೇಕಾದ್ರೆ ಇಲ್ಲ, ಆ ಕಡೆ ಬೇಡ.
ಸರ್. ಈಗ ಬೀದರ್ ಜಿಲ್ಲೆಯಲ್ಲಿ
ಹಾಂ
ಏನ್ ಸರ್ಕಾರಿ ಅಧಿಕಾರಿಗಳಿಗೆ ಓಡಾಡ್ಲಿಕ್ಕೆ ವಾಹನ ಕೊಟ್ಟಿರ್ತಾರ, ಅಂತ ಗಾಡಿಗಳಿಗೆ ನಿಮ್ಮ ಇಲಾಖೆಯಿಂದ ಇನ್ಸೂರೆನ್ಸ್ ಮಾಡಿಸ್ಬೇಕಂತೇಳಿ ಏನೋ ನಿಯಮ ಇದೆ ಸರ್.
ಹೌದು ಹೌದು
ಹೌದಲ್ಲ ಸರ್? ಈಗ ಇನ್ಸೂರೆನ್ಸ್ ಮಾಡಿಸಿದಾಗ ಅದು ಆನ್ಲೈನ್ ನಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತದೋ ಅಥವಾ ಆಗಲ್ಲ
ಆಯ್ತು ಆಯ್ತು
ಇದ್ರ ಬಗ್ಗೆ ಸ್ವಲ್ಪ ನಾವು ಕೇಳಬೇಕಾಗುತ್ತೆ.
ಸರ್?
ಆಯ್ತು ಆಯ್ತು.
ಆಗ್ತದಲ್ಲ ಸರ್. ಅದಕ್ಕೆ ನಾವು ಕೆಲವೊಂದು ಇದು ಚೆಕ್ ಮಾಡಿದಾಗ ನಮಗ್ ಕಂಡು ಬರ್ತಾ ಇಲ್ಲ, ಅಥವಾ ನಮ್ ತಪ್ಪೋ ಅಲ್ಲ
ಹ್ಞೂ, ಅವತ್ತು ನೋಡಿದೆ ಅಲ್ಲ ನೀವು,
ಹಾಂ
ಸರ್.
ಇದು ಮಾಡಿದೆ ಅಲ್ಲ.
ಅದೇ ಅದೇ ಅದೇ
ಇನ್ನು ಭಾಳ ಗಾಡಿ
ಸರ್, ಈ ಡಿಸ್ಟಿಕ್ಕಿಂದ ನನಗೆ ಗೊತ್ತಿಲ್ಲ, ರೀಸೆಂಟಾಗಿ ಬಂದಿರೋದು,
ಮಾಡಿರಿ ಸರ್.
ಈಗ ರೀಸೆಂಟ್ಲಿ ಆಗಿ ಬಂದಾರೆ ಬಳ್ಳಾರಿದಿಂದ ಈಗ.
ಮೊದಲಾಗಿ ಬಂದಿರೋದು. ಈಗ ಒಂದೊಂದೇ ಒಂದೊಂದೇ ಇದು ಮಾಡ್ತಾ ಇರೋದು. ಇದ್ರ ಬಗ್ಗೆ ನಾನು ಆದಷ್ಟು ಬೇಗ ನಿಮಗೆ
ಅಲ್ಲ, ಥೋಡೆ ಅಂದ್ರೆ ಇದ್ರ ವಿಷಯ ಥೋಡೆ ತಿಳ್ಕೊಳ್ಳಿ.
ಸರ್ ಸ್ವಲ್ಪ ತಿಳ್ಕೊಳ್ರಿ
ಈಗ ಅಲ್ಲಾದ್ರೂ ನೀವು ಒಂದು ಜಿಲ್ಲಾ ವಿಮಾ ಅಧಿಕಾರಿಯಾಗಿ ಕೆಲಸ ಮಾಡಿರ್ಬೋದಲ್ಲ ಸರ್?
ಸರ, ನಾಗರಾಜ್ ಸರ,
ಸೂಪರಿಂಟೆಂಡೆಂಟ್ ಕೆಲಸ ಮಾಡಿದ್ದೆ.
ಮಾಡಿದ್ರಿ ಅಂದ್ರೆ ಇದ್ರ ಬಗ್ಗೆದಾಗ ಯಾಕಂದ್ರೆ ಮೊನ್ನೆ ಅದು ಯಾರೋ ಅನಿಲ್ ಕುಮಾರ್ ಸರ್ ಇದ್ರೆ ಹೇಳಿದ್ರು.
ಅದು ಸರ ಏನಾಗ್ಯದ ಅಂದ್ರೆ ಅದು ಇನ್ಶೂರೆನ್ಸ್
ಗೊತ್ತು ಗೊತ್ತಾಯ್ತು ನಾನು.
ನೋಡ್ಬೋದು ನೋಡ್ಬೋದು.
ಕೂರ್ಸ.
ಕೊಡ ಸರ್,
ಇರ್ಲಿ ಸರಿ,
4 ಲಕ್ಷ ಬಜೆಟ್
ಏ ಶಿವಕುಮಾರ,
ಇಲ್ಲ ಸರ್.
ಬಂದರೆ
ಇರ್ಲಿ ಸರ್, ನೀವು ಕೂತ್ಕೊಳ್ಳಿ. ಇಲ್ಲ ಇಲ್ಲ
ಕೂರ್ಸ.
ಕೊಡ್ರಿ.
ಜಾಗದ ಒತ್ತಡ ಸರ, ಇದು ಅದ ಸ್ವಲ್ಪ ಜಾಗ.
ಹಾ, ಇಲ್ಲ ಇಲ್ಲ,
ಸಂಜೀವ್.
ಇಲ್ಲ ಇಲ್ಲ ಸರ್, ಇಲ್ಲ ಬಿಡಿ.
ಸ್ವಲ್ಪ ಟೈಮ್ ಕೊಡಿ ನನಗೆ, ನಿಮ್ಗೆ ಆದಷ್ಟು ಬೇಗ ನಿಮ್ಗೆ ಮಾಹಿತಿ ಕೊಡ್ತೀನಿ ಸರ್.
ಸರ್, ಸುಮ್ಮನೆ ಇಂತಿಷ್ಟು ದಿನ ಅಂತ ಹೇಳಿದ್ರೆ ಅಂದ್ರೆ ಅಂತದಕ್ಕೆ ನಾವು ನಿಮ್ಮ ಬಗ್ಗೆ ಬಂದು ತಲೆ ಕೆಡಿಸ್ಕೊಂಡಿಲ್ಲ. ಆದ್ರೆ ನೀವು ಹೇಳಿ.
ಸರ್, ಒಂದು ನಿಮಗೆ ಹೇಳಿ, ಒಂದು ಮಾತು ಹೇಳಿ, ನಿಮಗೆ ಇನ್ಫಾರ್ಮೇಶನ್ ಬೇಕಾಗಿರ್ಬೇಕು ಅಂದ್ರೆ ನಮ್ಮ ಹತ್ರ ಇರ್ತಿತ್ತಿಲ್ಲ, ನೀವು ಇಮಿಡಿಯೇಟ್ಲಿ ಸಿಸ್ಟಮ್ದಾಗ ನೋಡಿ
ಆಯ್ತಾ, ತರ್ಸ್ಕೊಂತಾರ.
ಸರ್, ಈಗ
ನಾವು ಇಮಿಡಿಯೇಟ್ಲಿ ಕೊಟ್ಟಿರ್ತೀವಿ.
ಸರ್, ಈಗ ಇನ್ಫಾರ್ಮೇಶನ್ ಏನು ಬೇಕಾಗಿಲ್ಲ.
ಕೇಳಬೇಕಾಗುತ್ತೆ.
ಹ್ಮ್
ವೆಹಿಕಲ್ ನಂಬರ್ ಕೊಟ್ಟಿವಿ ನಿಮಗೆ.
ಹ್ಮ್
ಆ ವೆಹಿಕಲ್ ನಂಬರ್ ನಿಮ್ ಇದ್ರಲ್ಲಿ ಸರ್ಚ್ ಮಾಡ್ರಿ.
ಹ್ಮ್ ಈಗ
ಇನ್ಸೂರೆನ್ಸ್ ಇತ್ತು ಓಕೆ ಅದಂತ ಕೊಡ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕೊಡ್ರಿ ಅಷ್ಟೇ.
ಇಲ್ಲ ಇಲ್ಲ ಅಂತ ಕೊಡು.
ಮತ್ತೆ ನಾವೇನು ಕೇಳ್ತಾ ಇಲ್ಲ ಅಷ್ಟೇ
ಮತ್ತೇನಿದ್ರೆ ಹೊಸದಿಲ್ಲ. ನೀವು ಅದ್ರ ಮಾಡಿದ್ರೆ ಅಂದ್ರೆ ಒಂದು 10 ನಿಮಿಷ ಕೆಲಸ ಅದ ಸರ್.
ಇಲ್ಲ,
ಆದ್ರೆ ಒಂದು 2 days 3 days ಏನಾರ
ಕೇಳಬೇಕಾಗುತ್ತೆ.
ನಂಬಲ್ಲಿ ಇಲ್ಲಿ ಇರ್ತಿತ್ತು ಅಂತ ಹೇಳ್ರಿ, ನಿಮ್ಗೆ ಇಮಿಡಿಯೇಟ್ಲಿ ಹಾಕಿ ನೀವು ಫೋಟೋನೇ
ಇವಾಗ ತಂತ್ರಜ್ಞಾನ ಅಂತ ಬಂದರೆ ಟೆಕ್ನಿಕಲ್ ಟೀಮ್ ಬರುತ್ತೆ.
ಸರ್.
ಇಳಿಸ್ಕೊತೀರಿ.
ಅಲ್ಲ, ನಿಂಬಲ್ಲಿ ಇರೋದ್ ಬೇಕಾಗಿಲ್ಲ.
ಟೆಕ್ನಿಕ್ ಟೀಮ್ ಸ್ವಲ್ಪ ಕೇಳಬೇಕಾಗುತ್ತೆ. ಎಲ್ಲರೂ
ಆನ್ಲೈನ್
ಹ್ಮ್ ಹ್ಮ್
ಮಾಹಿತಿ ಕೊಡ್ಬೇಕಾದ್ರೆ ಪ್ರತಿಯೊಂದು ಕೇಳಬೇಕಾಗುತ್ತೆ.
ಸರ್ಚ್ ಮಾಡ್ರಿ ನಿಮ್ ಲಾಗಿನ್ದಾಗ KJD ಇದ್ರೊಳಗ ಸರ್ಚ್ ಮಾಡಿ ಪ್ರಿಂಟ್ ಕೊಡ್ರಲ್ಲ.
ಒಂದು ಕೇಳಬಾರ್ದು.
ಮತ್ತೆ ಅದೇನ್ ಅಂತ ದೊಡ್ಡ ಇದು ಅದ?
ಅಷ್ಟೇ.
ನಾವೇನ ಗಾಡಿ ದಾಖಲಾತಿ ಅಂತ ಕೇಳ್ತಾ ಇಲ್ಲ.
ಅಲ್ಲ, ಇಲ್ಲಿ
ಇಲ್ಲಿ ಮೋಟರ್ ವೆಹಿಕಲ್ಸ್ ಬೆಂಗಳೂರು ಇಲ್ಲಿ ನಮ್ಗೆ ಸಂಬಂಧ ಬರ್ತದೆ.
ಹಾಂ ಮಾತಾಡಿ.
ಬೆಂಗಳೂರು ಮೋಟರ್ ವೆಹಿಕಲ್ಸ್ ಇದು ಮಾಡಿ
ಇವತ್ತು ಇದು ಮಾಡ್ರಿ, ನಾಳೆ ತಗೋರಿ, ನಾಳೆ ತಗೋರಿ, ನಿಮ್ಗೆ ಅನುಕೂಲ ಆಗಲ್ಲ
ನೀವು ಟೈಮ್ ಕೊಡ್ತಾ
ನಿಮ್ಮ ಕಡೆ sir
4 ದಿನ.
ಇಲ್ಲ.
ಮಾಹಿತಿ ಗೊತ್ತಾಗಬೇಕಾಗುತ್ತೆ.
information any 24 hours ನಿಮ್ಗೆ ಏನೂ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನೀವು ಇಮಿಡಿಯೇಟ್ ನಂಬಲ್ಲಿ ಇಲ್ಲಿ ಲೋನ್
ಅದೇ ಮತ್ತೆ ಆಗ ನಾವು ಹೊರಲಾಗ ಬಂದಿದ್ದೇವಲ್ಲ ಸರ್, ಒಂದು ರೈಟಿಂಗ್ ಕೊಡೋಣ ಅಂತಂದು ಇದು ಮಾಡಿದೆ.
ಅದೇ ನೀವು
ಮೊದಲು ಬಂದು ಹೋಗಿದ್ದೇವೆ ಸರ್, ಅವ್ರು ಯಾರೋ ಅನಿಲ್ ಕುಮಾರ್ ಸರ್ ಏನೋ ಇದ್ರು. ನೀವು ಎಷ್ಟು ದಿವಸ ಆಯ್ತು?
ಒಂದು ವಾರ
ಇನ್ನ ID card ಏನು ಮಾಡಿಸ್ಕೊಂಡಿಲ್ಲ ಸರ್?
ಮಾಡ್ತೀವಿ.
ಮಾಡಿಸ್ಕೊಳಲ್ಲ ಸರ್. ಅವ್ರು ಯಾರು ಹುದ್ದೆದಾಗ ಅಂತಂದು ಏನು ಗೊತ್ತಿಲ್ಲ, ಅದ್ರದ್ದು ID card ಇಲ್ಲ.
ಇಲ್ಲ ID card ಇದೆ ಸರ್.
ನಾ ಹೇಳಿದೆ ಸರ್, ಎಲ್ಲ ಹಾಕ್ಕೊಳ್ಳಿ.
ಹಂಗೆ ಮಾತಾಡ್ಕೊತ ಹೋಗಿ ಹಾಕೊಂಡು ಬರ್ಸಾರ ಅಂತ ಸುಮ್ಮನೆ ಹೋಗ್ ಸರ್, ಹೋಗ್ತಾರೆ. ಯಾಕಂದ್ರ ನಿಮ್ ಸಂಬಂಧಪಟ್ಟ ಅಧಿಕಾರಿಗಳು ಹೋಗ್ತಾರೆ, ಹೋಗಿ ಬರ್ತಾರೆ ಹಂಗೆ.
ಮಾತಾಡ್ತಾರೆ ಮಾತಾಡ್ತಾರೆ.
ಯಾಕಂದ್ರ ಈಗ ಬಹಳ ಇಲಾಖೆಗಳದಾಗ ಏನಾಗ ಸರ್, ಅಧಿಕಾರಿಗಳಿಗಿಂತ ಹೆಚ್ಚು ಬ್ರೋಕರ್ಗಳು ಹೆಚ್ಚಾಗ್ಯಾರ.
ಒಂದು ಸೆಕೆಂಡ್. ಹಲೋ, ನಮಸ್ಕಾರ ಮೇಡಮ್. ಮೇಡಮ್, ಒಂದು ಇಲ್ಲಿ ಬೀದರ್ ಆಫೀಸ್ನಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ ಮೇಡಮ್. ಅವರು ಗೌರ್ಮೆಂಟ್ ವೆಹಿಕಲ್ಸ್ದು ಒಂದು ಇನ್ಶೂರೆನ್ಸ್ ಇದೆ, ಅದನ್ನ ಇಲ್ಲ ಚೆಕ್ KRS ಒಂದು ಸಂಘ ಇದೆ ಮೇಡಮ್ ಅದು.
ಪಾರ್ಟಿ.
ಆ ಸಂಘದಿಂದ ಬಂದು ಈ ಒಂದು ಗಾಡಿ, ಮೋಟರ್ ವೆಹಿಕಲ್ಸ್ ಗಾಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಗಾಡಿದು ಹಿಡಿದು ಬಿಟ್ಟಿದ್ದಾರೆ. ಅವ್ರು ಹಿಡ್ಬಿಟ್ರು, ಅವ್ರಿಗೆ ಇನ್ಶೂರೆನ್ಸ್ ಇದೇನಲ್ಲ ಅಂತ ಇವ್ರು ಕೇಳಿದಾರೆ ಅವರಿಗೆ. ಅವ್ರು ಕೇಳಿದಾರೆ, ಅವ್ರು ಏನಂದ್ರು ನಮ್ದು ಇನ್ಶೂರೆನ್ಸ್ ಇದೆ, ಎಲ್ಲ ಇದೆ ಅಂತ ತೋರಿಸಿದಾರೆ. ಮೊದಲು ಇವ್ರು ಚೆಕ್ ಮಾಡಿದಾಗ ಇನ್ಶೂರೆನ್ಸ್ ಇದ್ದಿಲ್ಲ ಅಂತ ಲಾಗಿನ್ ಅಲ್ಲಿ ಮೇಡಮ್. ಇನ್ನು ಹಿಂದ್ಗಡೆ ಚೆಕ್ ಮಾಡಿದರೆ, ಒಂದು ದಿವಸ ಬಿಟ್ಟು ಚೆಕ್ ಮಾಡಿದರೆ ಇನ್ಶೂರೆನ್ಸ್ ಇದೆ ಅಂತ ತೋರಿಸ್ತದೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಮೇಡಮ್, ಒಂದು ಲೆಟರ್ ಕೊಡ್ತಾ ಇದ್ದಾರೆ ನಮ್ಮ ಆಫೀಸ್ಗೆ. ಆ ಗಾಡಿ ಇನ್ಶೂರೆನ್ಸ್ ಅದನ್ನ ಅಥವಾ ಇಲ್ಲ ಅಂತ ಇನ್ಫಾರ್ಮೇಶನ್ ಕಡೆಗೆ ಒಂದು ಕೇಳ್ತಾ ಇದ್ದಾರೆ. DD madam. ಹಾಂ ಮೇಡಮ್, ಹಾಂ ಮೇಡಮ್, ಹಾಂ ಮೇಡಮ್.
ಓ ಖಾಲಿ ಚೆಕ್ ಮಾಡಿ ನಮ್ಗೆ ಇಷ್ಟು ಇದೇನೇ ಅಲ್ಲ ಅಂತ ಇನ್ಫಾರ್ಮೇಶನ್ ಇನ್ನೊಂದು ಲೆಟರ್ ಬರೀ ಅಂತ.
ಮೇಲ್ ಹಾಕೊಳ್ಳೋಕೆ ಮೇಲ್ ಹಾಕಿ ಮಾಡಿದ್ರೆ.
ಹಾಂ, ರೈಟಿಂಗ್ ಎಲ್ಲಿ ಕೊಟ್ಟಿದ್ದಾರೆ? ರೈಟಿಂಗ್. ಹಾಂ, ಹೌದು ಹೌದು ಮೇಡಮ್, ಅದ್ರ ಕಡೆಯಿಂದ ಅವ್ರಿಗೆ ಲೆಟರ್ ಒಂದು ಇದು ಮಾಡ್ಬೇಕಂತ ಇದೆ. ಹಾಂ ಹಾಂ ಮೇಡಮ್, ಇಲ್ಲಿ ಇಲ್ಲಿ ಗುಲ್ಬರ್ಗಕ್ಕಿದ್ದಾರೆ ಮೇಡಮ್. ಹಾಂ ಮೇಡಮ್. ಹಾಂ, ನಮ್ದು ಆತ್ಮೀಯರು ಅಂದ್ರೆ ನೀವೊಂದು ಅನ್ಕೊಳ್ಳಿ.
ಸರಿ ಸರಿ, ಮಾಡ್ತೀವಿ.
ಹಾಂ ಮೇಡಮ್, ಓಕೆ.
ಮೇಲ್ ಮಾಡ್ತೀವಿ ಅಂತ ಹೇಳಿ ಮೇಲ್ ಮಾಡಿ ಇದು ಮಾಡ್ತೀವಿ.
ಹಾಂ ಮೇಡಮ್, ಇದು ನಾಗರಾಜ್ ಸರ್ ಅಂತ ಬಂದಿದ್ದಾರೆ ಮೇಡಮ್. ಸರಿ ಇದ್ದಾರೆ ಮೇಡಮ್. ಏನು ಮೇಡಮ್? ಏ ಇಲ್ಲ ಇಲ್ಲ, ಹಾಂ ಮಾಡ್ತೇನೆ. ಹಾಂ ಮೇಡಮ್, ಹೌದು ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್. ಹಾಂ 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 ಮೇಡಮ್. ಓಕೆ. ಹಾಂ, ಲೆಟರ್ನಲ್ಲಿ ಕೇಳಿದ್ದಾರೆ ಮೇಡಮ್. ಹಾಂ, okay okay madam, thank you thank you thank you. ಅವರು ಕೇಳ್ತಿದಾರೆ, ನಾವು DD ಅವರಿಗೆ ಈಗ DD ನಮ್ಮದು ಪಹಲೆ ಬೆಂಗಳೂರು ಇತ್ತು, ಈಗ ಕಲಬುರಗಿ ಕೊಟ್ಟಿದ್ದಾರೆ. ಈಗ ನಾವು ಇನ್ಫಾರ್ಮೇಶನ್ ನೀವು ಕೇಳಿದ್ರೆ ನಾವು ಇದು ಕಲಬುರಗಿ ಸ್ವಲ್ಪ ದಿವಸ ಆದಷ್ಟು ಮಟ್ಟಿಗೆ ಅಂತಂದ್ರೆ ಜರ ಲೇಟ್ ಆಗ್ಬೋದು.
ಒಂದು ಪತ್ರ ಬರೀ.
ಯಾಕಂದ್ರೆ ನಾವು ಇಲ್ಲಿ ಕಲಬುರಗಿ ಕಳಿಸ್ಬೇಕು, ಕಲಬುರಗಿಯಿಂದ ಹಾಂ ನಾಳೆ ಸ್ವಲ್ಪ ಲೆಟರ್
ಆಯ್ತಾಯ್ತು, ನೀವು ಇವತ್ತು ನಾಳೆ ಬರೀರಿ, ಬರ್ದು ಕಳಿಸ್ರಿ.
ಹಂಗ ಲೇಟ್ ಅಲ್ಲಕ್ಕ ಇದು ನೀವು ಮೇಲ್ ಮಾಡಿದ್ರಿ ಅಂದ್ರ ವಿತ್ ಇನ್ 5 minutes ಅವ್ರಿಗೆ ಮುಟ್ತದ.
ನಿಮಗ ಇಲ್ಲ ಸರ್, ಈಗ ನೀವು ಲೆಟರ್ ಮುಖಾಂತರ ಕೇಳಿರಲ್ಲ, ನಾವು ನಿಮ್ಗೆ ಲೆಟರೇ ಕೊಡ್ಬೇಕಾಗ್ತದೆ.
ಲೆಟರ್.
ಇನ್ಫಾರ್ಮೇಶನ್ ನಾವು ಏನ್ ಕೊಡ್ಬೇಕಂತ ಕೇಳ್ರಿ.
ಹಾ,
ಈಗ ನಾವು ಗಾಡಿ ಇನ್ಶೂರೆನ್ಸ್ ಅದನ್ನೆಲ್ಲ ನಾವು ಹೊರಲ್ಲಿ ಇಲ್ಲಿ ಲೆಟರ್ ಟೈಪ್ ಮಾಡ ಬರಲ್ಲ, ಅಲ್ಲಿ ಒಂದು ಕಾಪಿನೇ ತಗೋಬೇಕಾಗ್ತದೆ. ಕಾಪಿ ತಗೊಂಡು ಟೈಪ್ ಮಾಡಿ ನಿಮ್ಗೆ ಕೊಟ್ಟೆ ಅಂತಂದ್ರೆ ನಿಮಗೂ ಯೂಸ್ ಆಯ್ತು.
ಆಯ್ತು, ಮಾಡಿ.
ಹಂಗ ಮಾಡ್ಸಿದ್ರು ಮಾಡ್ಸಿ ಮಾಡ್ಸ ಹೋಗ್ಲಿ, ಒಂದ್ 2 ದಿವಸ ಹೋಗ್ಲಿ.
ಒಂದ್ 2 ದಿನ ಲೇಟ್, 2 ದಿನ ಲೇಟ್ ಆಗ್ತದೆ.
ಒಂದು ಯಾಕಂದ್ರೆ ನಾವು ಇದ್ದಿನ ಫ್ಯಾಕ್ಟ್ ಹೇಳ್ತೇವೆ
ಆಯ್ತು.
ಇಲ್ಲ, ಆಗ್ಲ ಸರ್.
ಅವ್ರಿಗೆ. ನಾ ಮೊದಲು ಹೇಳಿನಿ, ಅದು ಭೀ ನಮ್ಗೆ ಸಾಕಾಗ್ಯದಂತ ನಾ ಮೊದಲು ಅವ್ರಿಗೆ ಡೈರೆಕ್ಟೇ ಹೇಳ್ಬಿಟ್ಟಿನಿ. ಇಲ್ಲ ಹೇಳ
ನಿಮಗ್ ಸುಮ್ಮನೆ ಮಾಡಿ.
ಸೀರಿಯಲ್ ಹಾಕ್ತಾರೆ.
ಸರ್ ಅಡ್ರೆಸ್ ಅದ ಸರ್, ನನ್ನ ಫೋನ್ ನಂಬರ್ ಅದ ಮ್ಯಾಲ ಅಲ್ಲಿ ಕಡೆ ನೋಡ್ರಿ, ಲೆಟರ್ ಪೆಡ್ನಾಗ ಮ್ಯಾಲ ಹೆಸರು ಅಡ್ರೆಸ್ ಎಲ್ಲ.
ಹಾಂ,
ಹಾಂ, ಲೆಟರ್ ಹಾಕ್ತಂದ್ರೆ ಹಾಕ್ರಿಲ್ಲ, ಫೋನ್ ಮಾಡಿದ್ರೆ ಬಂದು ತಗೊಂಡು.
ಫೋನ್ ಮಾಡಿದ್ರು ನಾವು ಇಲ್ಲೇ ಬಂದು ತಗೊಂಡು ಹೋಗೋದು, ತಗೊಂಡು ಹೋಗ್ತೀವಿ.
ಫೋನ್ ಮಾಡಿ ನಂಬರ್ ಇದೆ ಇಲ್ಲ ಸರ್?
ಮ್ಯಾಲ ಮ್ಯಾಲ ಅದ ನೋಡ್ರಿ ಸರ್.
ಲೆಟರ್ ಪ್ಯಾಡ್ ಎಲ್ಲ ಮ್ಯಾಲೆ ಐತೆ.
ಆಯ್ತು ಆಯ್ತು, ನಾವು ಕಾಲ್ ಮಾಡಿ ಫೋನ್ ಮಾಡಿ.
ಹ್ಞೂ,
ಓಕೆ ಸರ್, thank you. ಬರ್ತೀವಿ ಸರ್. ಮಾಡಿ ಸರ್.
ಡೇಟ್ ಹಾಕ್ಸ್ಕೊಳಲ್ಲ.
ನೋಡ್ರಿ.
ಡೇಟ್ ಅದ
ಸೀಲ್ ಹಾಕ್ಬಿಡ.
ಮಾತಾಡ್ಸಿ.
ನಿಮಗೆಲ್ಲ ಬರ್ರಿ ಒಂದ್ಸರಿ ಸರ್.
Sir ID card ಇಲ್ಲ, ಕೊಟ್ಟಿಲ್ಲ.
ಸರ್, ಇನ್ನೂ ಒಂದು, ಈಗ ನೀವು ಹೊಸರು ಬಂದ್ರಿ ಸರ್, ಪರವಾಗಿಲ್ಲ, ನಿಮ್ಮ ID card ಆಗಿಲ್ಲ. ಸ್ವಲ್ಪ ಇವ್ರು ಇದ್ದವ್ರಿಗೆ ಯಾರು ಎಲ್ಲರೂ ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ನೋಡಿ.
ನೀವು ID card ಕೊಡಿ.
ಎಲ್ಲರನ್ನೇ ಸರ್ಕಾರ ಆದೇಶ ಅದ ಅದೇ
ಸರ್, ನಾ ಎಲ್ಲ ಹೇಳಿದ್ದೆ ಫಸ್ಟ್ ಬಂದಿದ್ದ ದಿವಸನೇ ಹೇಳಿದ್ದೇನೆ, ID card ಹಾಕೊಳ್ಳಿ,
ಯಾಕಂದ್ರೆ
ಇವ್ರಿಗೆ
ID card ಹಾಕೊಳ್ಳಿ ಅಂತ.
ನೀವು ಎಂಪ್ಲಾಯ್ನೋ ಹೌದೋ ಅಲ್ಲ ಅನ್ನೋ ಸ್ಥಿತಿ ಬಂದ್ಬಿಡುತ್ತೆ ಸರ್ಕಾರಿ ಅದು ಕಚೇರಿಗೆ.
ಯಾಕಂದ್ರೆ ಯಾರು ಎಲ್ಲಿ ಕೂಡ್ತಾರ ಅಂತ ಗೊತ್ತಾಗಲ್ಲ.
ಹಾಕೋಬೇಕು ಮಾಡು,
ಯಾರು ಈಗ ನಿಮ್ಮ
ID card
ಹಾಕೋಬೇಕು.
ನೌಕರರ ಅಥವಾ ಯಾರು ಅಂತ
ID card ಹಾಕೋಬೇಕು.
ಬಂದಿಲ್ಲ ಸರ್, ನಂದು ಇನ್ನ ಬಂದಿಲ್ಲ ಸರ್.
ಗೊತ್ತಾಗಲ್ಲ.
ಎಷ್ಟು ದಿನ ಆಯ್ತು ಮಾತು?
ಅದು ಮಾಡಿಸಿ ಸರ್, ಅದು ಹಾಕೋಬೇಕ್ರಿ.
ನೀವು ಯಾವಾಗ ಬಂದಿದ್ದು ಆಫೀಸಿಗೆ? ಯಾವಾಗ ಸೇರಿದ್ದು?
ಒಂದು ವರ್ಷ ಆಯ್ತು ಸರ್.
ನೀವೆಲ್ಲ ಎಲ್ಲ ಒಳ್ಳೆ ಒಂದು ಜಾಬ್ ಮಾಡ್ತೀವಿ ಅಂದ್ಮೇಲೆ
ಒಂದ್ ವರ್ಷ ಆಯ್ತು ನೀವು ಹಾಕೋಬೇಕು.
ಮ್ಯಾಲಿನ ಬಂದಿಲ್ಲ ಸರ್.
ನೀವು ನೋಡಿ, ಕಡೆ ಪಕ್ಷ ಇದು ಒಂದು ಇದು ಹಾಕೊಂಡಿಲ್ಲ ನೀವು. ನೇಮ್ ಪ್ಲೇಟ್ ಹಾಕೋಬೇಕು.
ID card ಹಾಕೋಬೇಕಮ್ಮ, ಹಾಕೊಂಡಿದ್ದು ಮಾಡಿ.
ನೇಮ್ ಪ್ಲೇಟು ಹಾಕಿ ಯಾರಿಗೂ.
ನಿಮ್ಗೊಂದು ಗೌರವಯುತ ಹುದ್ದೆ ಇದೆ.
ಇವ್ರಿಗೂ ಇಲ್ಲ. ಏನು ಹುದ್ದೆ ಮೇಲೆ ಇದ್ದೀರಿ ಸರ್?
ಇಲ್ಲ, ಅದು ಹುದ್ದೆ ಪದನಾಮನೂ ಇಲ್ಲ, ID card ಇದು.
ಏನು ಕಾಂಟ್ರಾಕ್ಟ್ ಬೇಸ ಸರ್? ಗೌರ್ಮೆಂಟ್ ಜಾಬ್ ರೀ? ಮತ್ತೆ ಇರ್ಬೇಕಲ್ಲ ಸರ್, ನಿಮ್ಮ ಇಲಾಖೆಯಿಂದ ಕೊಟ್ಟಿಲ್ರಿ?
ಅವೆಲ್ಲ ಕಳ್ಸವ
ಕೇಳಬಂದಿಲ್ಲ ಸರ್.
ಅರೆ.
ಕೊಟ್ರ ಇಲಾಖೆಯಿಂದ ಕೊಟ್ರ ಅವ್ ಹಾಕೊಳ್ಳೋವೆಲ್ಲ ಇದು ಟ್ಯಾಗ್ಗಳೆಲ್ಲ ಇರ್ತಾವಲ್ಲ,
ಹ್ಞೂ, ಈಗ ಆಲ್ರೆಡಿ ರೀಸೆಂಟ್ ಮಾಡಿಕೊಟ್ರಲ್ರಿ ಎಲ್ಲರಿಗೆ.
ಇಲ್ಲ ಅವು ಕೊಟ್ರ ಇದು ಒಳಗೆ ಕಾರ್ಡ್
ಹ್ಞೂ
ಅದು ಮಾಡಿಸ್ಬೇಕು.
ಹಾಕೋದಿಲ್ಲ.
ಹ್ಞೂ,
SD ಐತಾರೆ ಇವ್ರಿಗೆ. ಈಗ ಗೊತ್ತಾಗ್ಬೇಕೀಗ ನಮ್ಗೆ ಯಾರು ಅಂತಂದು.
ಇಲ್ಲೇ ನಿಂತು ಮಾತಾಡ್ಬೇಕಾ? ಹ್ಞೂ ಹ್ಞೂ ಹ್ಞೂ
ಕ್ಲಿಯರ್ ಬರ್ಬೇಕಲ್ಲ.
ಫಿನಿಶ್ ಮಾಡಿ, ಫಿನಿಶ್ ಮಾಡಿ.
ಕ್ಲಿಯರ್
ಹ್ಞೂ.
ಬಂಧುಗಳೇ, ಇವಾಗ ನಾವು ಮನವಿ ಪತ್ರ ಕೊಟ್ಟಿದ್ದೆವು. ಅವ್ರು ಸ್ವಲ್ಪ ದಿನದಾಗ ಆದಷ್ಟು ಬೇಗ ನಾವೇನಾದ್ರು ಕರ್ಸ್ಕೊಂಡು ಇವಾಗ ನೀವು ರೈಟಿಂಗ್ದಾಗ ಕೊಟ್ಟರೆ ನಾವು ರೈಟಿಂಗ್ದಾಗ ನಿಮ್ಗೆ ಕೊಡ್ಬೇಕಾಯ್ತು ಸರ್ ಅಂತಂದು ಹೇಳಿದಾರ. ಹಾಗಾಗಿ ನಾವು ಈ ಲೈವ್ ಏನಂದ್ರೆ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ನಮಗೆ ಏನು ನಾವು ಕೇಳಿದಂಥ ಮಾಹಿತಿ ಕೊಟ್ಟ ತಕ್ಷಣ ನಾವು ಮತ್ತೆ ಲೈವ್ ಬಂದ ಏನಂತಾರೆ, ಅದು ಯಾವ ರೀತಿ ಕೊಟ್ಟಿದ್ದಾರೆ, ಏನಾಯ್ತಾ ಏನಿಲ್ಲ ಅನ್ನುವಂಥ ವಿಷಯ ಕೂಡ ಸ್ಪಷ್ಟವಾಗಿ ಅಂದ್ರೆ ಮುಂದಿನ ಲೈವ್ನಲ್ಲಿ ನಾವು ಹೇಳ್ತೇವಂತಂದ್ರೆ ಈ ಲೈವ್ ಕ್ಲೋಸ್ ಮಾಡ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ KRS.